ಪ್ರತಿ ವರ್ಷ ಅಂಗನವಾಡಿ ಬೇಬಿ ಚೇರ್ ಮತ್ತು ವಿಸಿಟರ್ ಚೇರ್ ನೀಡ್ತಾ ಇದ್ದು, ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕ್ರೆಡಿಟ್ ಆಕ್ಸಿಸ್ ಇಂಡಿಯಾ ಫೌಂಡೇಶನ್ ವತಿಯಿಂದ ಸ್ಕಾಲರ್ಶಿಪ್ ನೀಡಲಾಗುತ್ತದೆ ಎಂದು ಗ್ರಾಮೀಣ ಕೂಟದ ರೀಜನಲ್ ಮ್ಯಾನೇಜರ್ ಸಚಿನ್ ತಿಳಿಸಿದರು. ಇಂದು ಎಸ್ಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ NAMMA TV SHIMOGA ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಇದೇ ಸಂದರ್ಭದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಿದ್ರು. ಇನ್ನು ಜಿಲ್ಲಾ ರಕ್ಷಣಾ ಎಸ್ಪಿ ಮಿಥುನ್ ಕುಮಾರ್ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯದ ಓದಿನ ಬಗ್ಗೆ ಗಮನ ಹರಿಸಿ ರಾಷ್ಟ್ರಕ್ಕೆ ಒಳ್ಳೆಯ ಪ್ರಜೆಯಾಗಿ ಎಂದು ಸಲಹೆ ನೀಡಿದರು.
ಒಂದು ಗುರಿ ಇಟ್ಕೊಳ್ಳಿ. ನೆಕ್ಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಸ್ವಲ್ಪ ಕಷ್ಟಪಟ್ಟರೆ ನೀವು ಎಲ್ಲಿದ್ದೀರಿ, ನೀವು ಎಲ್ಲಿರ್ತೀರಿ, ಎರಡಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಈಗ ಐದಾರು ವರ್ಷ ಸ್ವಲ್ಪ ಹಿಂದೆ ಬಿದ್ದುಬಿಟ್ರೆ ಮತ್ತೆ ಕಂಟಿನ್ಯೂಸ್ ಜೀವನ ಪರ್ಯಂತ ಹಿಂಗೆ ಇರಬೇಕು. ನಾವು ನಿಮ್ಮಂಗೆ ಇದ್ದವರೇನೆ. ನಾವು ಏನು ಭಾಳ ವಿತ್ ಸಿಲ್ವರ್ ಸ್ಪೂನು ತುಂಬ ಸಾಹುಕಾರರಾಗಿ ಹುಟ್ಟಿದ್ದು ಅಥವಾ ಎಲ್ಲ ಎಜುಕೇಟೆಡ್ ಫ್ಯಾಮಿಲಿಲಿ ಹುಟ್ಟಿದ್ದು ಆ ಟೈಪ್ ಏನಲ್ಲ. So we are also from a very humble background. I think ಎಲ್ಲರೂ ಅದೇ ಥರನೇ ಇರ್ತಾರೆ. ಫಸ್ಟ್ ಜನರೇಷನ್ ಗ್ರ್ಯಾಜುಯೇಟ್ಸ್ ಇರ್ತಾರೆ, ಫಸ್ಟ್ ಜನರೇಷನ್ ಎಜುಕೇಷನ್ನು ಬಂದಿರ್ತದೆ, ಕೆಲಸ ಸಿಕ್ಕಿರುತ್ತೆ. ಸೊ ಈ ಸಮಯ ಭಾಳಷ್ಟು ಮುಖ್ಯ, especially tenth, P U C ಮತ್ತು ಡಿಗ್ರಿ. ಸೊ ಈಗ ಚೆನ್ನಾಗಿ ಓದಿ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ನೀಟಾಗಿ ಯಾವ್ದಾದ್ರು ಒಂದು ಒಳ್ಳೆ ಕೆಲಸನೋ ಒಂದು ಒಳ್ಳೆ ಸ್ಟಾರ್ಟಪ್ಪೋ ನಿಮಗೇನು ಯಾವುದ್ರಲ್ಲಿ ಆಸಕ್ತಿ ಇದೆಯೋ ಅದನ್ನು ನೀವು ಸೆಟ್ಲ್ ಆಯಿತು ಅಂತಂದರೆ ಆನಂತರ ಮಿಕ್ಕಿದೆಲ್ಲ ಬರ್ತದೆ ನಿಮಗೆ. Rest everything will fall in place and it will follow. ಸರಿನಾ? ಒಳ್ಳೇದಾಗಲಿ, ಹೋಗಿ ಬನ್ನಿ.
ಓಕೆ, ನನ್ನ ಹೆಸರು ಸಚಿನ್ ಕುಮಾರ್ ಅಂತೇಳಿ. ನಾನು ರೀಜ್ನಲ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ ಗ್ರಾಮೀಣ ಕೂಟದಲ್ಲಿ. ನಾವು ಗ್ರಾಮೀಣ ಕೂಟದಿಂದ ಕ್ರೆಡಿಟ್ ಆಕ್ಸಿಸ್ ಇಂಡಿಯಾ ಫೌಂಡೇಶನ್ ಅಂತೇಳಿ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ ಅಡಿಲಿ ಕೆಲವು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅದು ಕಾರ್ಯಕ್ರಮಗಳು ಯಾವುದು ಅಂತ ಅಂದರೆ, ಒಂದು ಈಗ ಪ್ರೆಸೆಂಟ್ ಇಲ್ಲಿ ಬಂದಿರುವಂಥದ್ದು ಸ್ಕಾಲರ್ಶಿಪ್ದು. ನಾವು ಪ್ರತಿ ವರ್ಷ ಅಂಗನವಾಡಿಗಳಿಗೆ ಬೇಬಿ ಚೇರ್ಸು ಮತ್ತು ವಿಸಿಟರ್ ಚೇರ್ಸು, ಜಮ್ಖಾನಗಳನ್ನ ಕೊಡ್ತಾಯಿದ್ದೀವಿ. ದೇಶದಾದ್ಯಂತ ಮಾಡ್ತಾಯಿದ್ದೀವಿ. ಅದೇ ಥರ ಏಯ್ತು ನೈನ್ತು ಮಕ್ಳುಗಳಿಗೆ ಟ್ರೈನಿಂಗ್ ಕೊಡುವಂಥ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅದೇ ಥರ ಕೆಲವು ಸರ್ಕಾರಿ ಶಾಲೆಗಳಲ್ಲಿ ಏನು ನೀಡ್ಸ್ ಬೇಕಾಗುತ್ತೆ ಆ ಥರ ನೀಡ್ಸ್ ಕೊಡುವಂಥದ್ದು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದೇ ಥರ ಈ ಈ topper S S L C ಮತ್ತು ಪಿ ಯು ಸಿಲಿ ಯಾರು ಟಾಪರ್ ಬರ್ತಾರೆ, ಬಡವ ಮಕ್ಕಳಾಗಿರ್ತಾರೆ, ಅಂಥ ಬಡವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಆ ಕಾರ್ಯಕ್ರಮನ ಇವತ್ತು ಶಿವಮೊಗ್ಗ ಎಸ್ ಪಿ ಆಫೀಸಲ್ಲಿ ಮಾಡಿದ್ದೀವಿ. ಅದರಿಂದ ಏನು ಅಂತಂದರೆ, ನಾವು ಫೈಂಡ್ ಔಟ್ ಮಾಡ್ತೀವಿ, ನಿಜವಾಗ್ಲೂ ಬಡವರ ಅಂತೇಳಿ ಅವ್ರ ಮನೆಗೆ ಹೋಗಿ ಹುಡುಕಿ ಚೆಕ್ ಮಾಡ್ತೀವಿ. ಅವ್ರು ನಿಜವಾಗ್ಲೂ ನೀಡಿದೆ ಅನ್ನೋರ್ಗೆ ಮಾತ್ರ ಆ ಸ್ಕಾಲರ್ಶಿಪ್ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. ಇದು ದೇಶದಾದ್ಯಂತ ನಾವು ಹಿಂಗೆ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಪ್ರತಿಯೊಬ್ಬರಿಗೂ ಸರ್ಕಾರಿ ಆ, ಸಾಮರ್ಥ್ಯದಲ್ಲಿ ಆ, ಯಾವ್ಯಾವ್ದು ಪೊಲೀಸ್ ಸ್ಟೇಷನ್ಗೆ ನೀಡ್ಸ್ ಏನು ಬೇಕಾಗುತ್ತೆ, ಮತ್ತು ಹಾಸ್ಪಿಟಲ್ಸ್ಗೆ, ಮತ್ತು ಕೆಲವು ಕಡೆ ಕೆರೆ ಪುನಶ್ಚೇತನಕ್ಕೆ, ಈ ಥರ ಬೇರೆ ಬೇರೆ ವಿಂಗಲ್ಲಿ ನಾವು ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇದ್ದೀವಿ. ಇದು
ಗ್ರಾಮೀಣ ಕೂಟದ ಈ ಒಂದು ಕಾರ್ಯಕ್ರಮ ತು- ನಿಜಕ್ಕೂ ತುಂಬ ಶ್ಲಾಘನೀಯ ಅಂತ ಹೇಳ್ಬೋದು. ಆಗಲೇ ಸರ್ ಹೇಳ್ದಾಗೆ ಆ, ಫಲಾನುಭವಿಗಳನ್ನು ಇವರೇ ನೇರವಾಗಿ ಐಡೆಂಟಿಫೈ ಮಾಡ್ತಾರೆ. ಆಮೇಲೆ ಇದು ದೇಶವ್ಯಾಪ್ತಿ ಮಾಡ್ತಾರೆ. ಇದು ತುಂಬ ಶ್ಲಾಘನೀಯ. ಆಮೇಲೆ ನಾಲ್ಕು ವಿಭಾಗದಲ್ಲಿ ಇವರು ಈ ಥರ ಸಿ ಎಸ್ ಆಕ್ಟಿವಿಟಿಲಿ ಫಂಡ್ಸ್ ಕೊಡ್ತಾರೆ. ಪ್ರತಿ ವರ್ಷ ಇರುತ್ತೆ ಈ ಪ್ರೋಗ್ರಾಮು. ಸೊ ಇದರಲ್ಲಿ ಈ ಸ್ಟೂಡೆಂಟ್ಸ್ಗೆ ಏನು ಕೊಡ್ತಾರೆ, ಇದು ಅವರಿಗೆ ಮುಂದಿನ ಒಂದು ಈ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸ್ಟೂಡೆಂಟ್ಸ್ಗೆ ಐಡೆಂಟಿಫೈ ಕೊಡ್ತಾ ಇದ್ದಾರೆ. ಅವರ ಮುಂದಿನ ಆ, ವಿದ್ಯಾಭ್ಯಾಸ ಅಥವಾ ಮುಂದಿನ ಕರಿಯರ್ಗೆ ಇದು ನಿಜವಾಗ್ಲೂ ಉತ್ತೇಜನವನ್ನು ಕೊಡುತ್ತೆ ಅಂತಲೇ ನಾನು ಈ ಸಂದರ್ಭ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಸೊ ಇವರೊಂದು ಕಾರ್ಯಕ್ರಮ ಅವರು ಸ್ಕೂಲಲ್ಲಿ ಹೋಗಿ ಕೊಡ್ತಾ ಇಲ್ಲ, ಬೆನಿಫಿಷನ್ನ ಅವ್ರ ಮನೆಗೆ ಹೋಗಿ ಐಡೆಂಟಿಫೈ ಮಾಡಿ ಅವ್ರನ್ನ ಸಂಬಂಧಪಟ್ಟ ಜಿಲ್ಲಾ ಜಿಲ್ಲಾ ಲೆವೆಲಲ್ಲಿ ಆಫೀಸರ್ಸ್, ಎಸ್ ಪಿ ಆಫೀಸ್ ಇರ್ಬೋದು, ಡಿ ಡಿ ಸಿ ಆಫೀಸ್ ಇರ್ಬೋದು, ಇಂಥಲ್ಲಿ ಕರೆಸಿ ಅವ್ರಿಗೆ ಕೊಡೋದ್ರಿಂದ ಅವ್ರಿಗೆ ಪ್ರೋತ್ಸಾಹ ಬರುತ್ತೆ. ಸೊ ಉತ್ತೇಜನ ಬರುತ್ತೆ ಅವರಿಗೆ, ಆ, ಆ, ಆ ಒಂದು ಇನ್ನರ್ ಫೀಲಿಂಗ್ ಇದಾಗುತ್ತೆ. ಸೊ ಅದರಿಂದ ಅವರು ಸತ್ ನಿಜವಾಗಿಯೇ ಹೇಳಬೇಕಂತಂದರೆ ಒಂದು ಮೋಟಿವ್ ಮೋಟಿವೇಶನಲ್ ಅಂತಲೇ ಹೇಳ್ಬೋದು ಈ ಪ್ರೋಗ್ರಾಮು. ಸೊ ಒಂದು
ನನ್ನ ಹೆಸರು ಉಷಾ ಅಂತ. ನಾನು ಗೌರ್ಮೆಂಟ್ ಹೈಸ್ಕೂಲ್ ತಮ್ಡಿಹಳ್ಳಿಯಿಂದ ಬಂದಿದ್ದೀನಿ. ನಂದು ಟೆಂತ್ ರಿಸಲ್ಟ್ ಆರುನೂರ ಐದು ಬಂದಿದೆ. ಅದಕ್ಕೆ ನಾನು ಎಲ್ಲ ನಮ್ಮ ಶಿಕ್ಷಕರಿಗೆ ಮತ್ತು ನಮ್ಮ ಮುಖ್ಯೋಪಾಧ್ಯಾಯರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು.
ನಾನು ಪ್ರೆಸೆಂಟ್ ಒಂದು ಮೂರು ಜಿಲ್ಲೆಗಳು ನೋಡ್ಕೊಳ್ತಾ ಇದ್ದೀನಿ: ಶಿವಮೊಗ್ಗ, ದಾವಣಗೆರೆ ಮತ್ತು ಹಾವೇರಿ. ಮೂರು ಜಿಲ್ಲೆಯಲ್ಲೂ ಇದೇ ಥರ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಕೆ ವಿ ಸಿಂಚನ. ನಾನು ಗೌರ್ಮೆಂಟ್ ಹೈಸ್ಕೂಲ್ ಕಾರ್ಗಲಲ್ಲಿ ಟೆಂತ್ ಮುಗಿಸಿದ್ದು.
ಇದು ಬರೀ
ನಮ್ಮ ಅಪ್ಪ ಅಮ್ಮನ ಹೆಸರು ಕೆ ವಿ ವಿಜಯಕುಮಾರ್ ಮತ್ತು ಅಪ್ ಅಮ್ಮನ ಹೆಸರು ರಾಧಾ ಅಂತ. ನನ್ನ ಟೆಂತ್ ಸ್ಕೋರ್ ಬಂದುಬಿಟ್ಟು ನೈಂಟಿ ಪಾಯಿಂಟ್ ಫೋರ್. ನಂಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಟೀಚರ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಪ್ಪ ಅಮ್ಮನ ಪ್ರೋತ್ಸಾಹದಿಂದನೇ ಇದೆಲ್ಲ ಕಾರಣ. ಸೊ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಸ್ಕೂಲಲ್ಲಿ ತುಂಬ ಸಪೋರ್ಟಿವ್ ಆಗಿದ್ದರು, ಕಲಿ ಕಲ್ಚರಲ್ ಆ್ಯಕ್ಟಿವಿಟೀಸಿಗೂ ಹೌದು, ಮತ್ತು ಓದೋದಕ್ಕೂ ಅಷ್ಟೇ.
ನಾನು ಗೌರ್ಮೆಂಟ್ ಹೈಸ್ಕೂಲ್ ನಿದ್ಗೆಯಲ್ಲಿ ಓದಿದ್ದು. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೂ ಒಳ್ಳೆ ಸ್ಕೋರ್ ಆಗಿದೆ. ನನ್ನ ಸ್ಕೋರ್ ಬಂದುಬಿಟ್ಟು ಏಯ್ಟಿ ನೈನ್ ಪರ್ಸೆಂಟೇಜ್. ಅಪ್ಪ ಅಮ್ಮನ ಪ್ರೋತ್ಸಾಹ ಎಲ್ಲ ಚೆನ್ನಾಗಿದೆ ಮನೆಯಲ್ಲಿ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೂ ಒಳ್ಳೆ ಸ್ಕೋರು.
ಇದೀವಿ ಅಂದ್ರೆ
ಮತ್ತು ಗ್ರಾಮೀಣ ಕೂಟ ಸಂಘದಿಂದ ಸ್ಕಾಲರ್ಶಿಪ್ ಎಲ್ಲ ಸಿಗ್ತಾ ಇದೆ. ತುಂಬ ಖುಷಿ ಆಗುತ್ತೆ ಸ್ಕಾಲರ್ಶಿಪ್ ಎಲ್ಲ ತಗೊಳ್ಳೋಕ್ಕೆ. Thank you. ನಮ್ಮ.
ಗಳಿಗೆ ಫ್ಯೂಚರಲ್ಲಿ ಯಾವ